ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಇಲ್ಲಿ ತನ್ವಿ ರಿಸಲ್ಟ್ ಏನಾಯಿತು, ಏನಾಗ್ತದೆ ಈ ಕಡೆ ತಾಂಡವ್ ಮುಖಕ್ಕೆ ಮಂಗಳಾರ್ಥ ಆಯಿತಾ, ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಿಮಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ರಿಸಲ್ಟ್ಸ್ ಬಂತು ಸಿಕ್ಸ್ಟಿ ಸಿಕ್ಸ್ ಪರ್ಸೆಂಟೇಜ್ ಫಸ್ಟ್ ಕ್ಲಾಸಲ್ಲಿ ಭಾಗ್ಯ ಪಾಸ್ ಆಗಿದ್ದಾಳೆ. ಈ ಕಡೆ ತಾಂಡವ್ ಅಂದ್ಕೊಂಡಿದ್ರು ಈ ಕಡೆ ಭಾಗ್ಯ ಒಂದು ಸಬ್ಜೆಕ್ಟ್ ಕೂಡ ಪಾಸ್ ಆಗೋದಿಲ್ಲ, ಅಮ್ಮನ ಕೈಲಿ ಸರಿಯಾಗಿ ಮಂಗಳಾರತಿ ಮಾಡಿಸ್ಕೋತಾಳೆ ಅಂತ. ಅದೇ ಖುಷಿಯಲ್ಲಿ ರಿಸಲ್ಟ್ ನೋಡಿದ್ರೆ ಶಾಕ್ ಆಗಿತ್ತು ತಾಂಡವ್ಗೆ. ಆದರೆ ಒಂದು ಶಾಕ್ ಅಲ್ಲ, ಮತ್ತೊಂದು ಶಾಕ್ ಕೂಡ ಕಾದಿದೆ. ಅದು ಏನು ಅನ್ನೋದನ್ನ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕಾಗುತ್ತೆ. ಈ ಕಡೆ ಕುಸುಮ ಅವರಂತೂ ನನ್ನ ಸೊಸೆ ಹೇಗೆ ಅಂತ ಗೊತ್ತಾಯ್ತಾ, ಕೆಲವೊಬ್ರು ಜನ ಆಡ್ಕೊಳ್ಳೋರು ಇರ್ತಾರೆ, ಅವ್ರ ಮುಂದೆ ನಾವು ಮೆರೆದು ತೋರಿಸ್ಬೇಕಾಗತ್ತೆ, ಅಂಥವ್ರಿಗೆ ನೀನು ಫಸ್ಟು ಸ್ವೀಟ್ ಕೊಡಬೇಕಾಗತ್ತೆ ಅಂತ ಕುಸುಮ ಅವರು ಹೇಳ್ತಿದ್ದಾರೆ. ಈ ಕಡೆ ಗುಂಡಣ್ಣ ಬಂದಿದ್ದೆ, ಸಕ್ಕರೆ ತೊಗೊಂಡು ಬರ್ತೀನಿ ಅಜ್ಜಿ ಅಂದಾಗ, ಬೇಡ, ಅದ್ರ ಪಕ್ಕ ಒಂದು ಪುಟ್ಟ ಬಾಕ್ಸಲ್ಲಿ ಲಡ್ಡು ಇದೆ, ಅದನ್ನು ತೊಗೊಂಡು ಬಾ ಅಂದ ತಕ್ಷಣ ಹೋಗಿ ಗುಂಡಣ್ಣ ತೊಗೊಂಡು ಬರ್ತಾನೆ. ಕೆಲವೊಬ್ರು ನಮ್ಮನ್ನ ಆಡ್ಕೊಳ್ಳೋರಿದ್ದಾಗ ಮಾತ್ರ ನಾವು ಸಾಧನೆ ಮಾಡೋದಕ್ಕೆ ಸಾಧ್ಯ. ಅದಕ್ಕೆ ಕಾರಣ ಆಗಿರೋದು ನಿನ್ನ ಗಂಡ. ನಿನ್ನ ಗಂಡ ನಿನ್ನನ್ನು ಆಡ್ಕೋತಾನೆ ಇದ್ರು, ಆದರೆ ಇವತ್ತು ನೀನೇನು ಅನ್ನೋದನ್ನ ತೋರಿಸಿದ್ಯಾ ಅಂದಮೇಲೆ ನೀನು ಫಸ್ಟು ಸ್ವೀಟ್ ಕೊಡಬೇಕಾಗಿರೋದು ನಿನ್ನ ಗಂಡಂಗೆ ಅಂತ ಹೇಳ್ತಾರೆ. ಈ ಕಡೆ ತಾಂಡವಂತೂ ಉರ್ದೋಗ್ತಿದ್ದಾರೆ, ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ. ಈ ಕಡೆ ಭಾಗ್ಯ ಕೂಡ ಸ್ವೀಟ್ನ ತೊಗೊಂಡು ಬಂದು ತಾಂಡವ್ ಮುಂದೆ ನಿಂತ್ಕೋತಾರೆ. ಈಗ ಸ್ವೀಟ್ ಇಸ್ಕೋಬೇಕು, ಇಲ್ಲ ಅಂದರೆ ಹೊಟ್ಟೆ ಹುರ್ಕೋತಾ ಇದ್ದೀನಿ ಅಂತ ಅವ್ರಿಗೆ ಗೊತ್ತಾಗ್ಬಿಡತ್ತೆ ಅಂತ ತಾಂಡವ್ ಅನ್ಕೊಂಡುತ್ತೆ. ಏನು ಕೊಡಬೇಕು ಅಂತ ಬಂದಿದ್ಯೋ ಕೊಟ್ಟು ಹೋಗು, ಅದನ್ನು ಬಿಟ್ಟು ಮೆರೆಯೋಕೆ ಬರಬೇಡ ಅಂತ ಹೇಳ್ತಾರೆ. ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ಇದು ಸ್ವೀಟ್ ತಿನ್ನೋ ಆಸೆ ನಿಮಗಿಲ್ಲ ಅಂತ, ಆದರೆ ನಿಮಗೆ ತುಂಬ thanks ಹೇಳಬೇಕು. ಯಾಕಂದರೆ ನೀವು ನನ್ನ ಆಡ್ಕೊಳ್ದೆ ಚೇಡಿಸ್ದೇ ಇದ್ದಿದ್ರೆ ಖಂಡಿತ ಇವತ್ತು ನಾನು ಈ ಸಾಧನೆ ಮಾಡೋಕೆ ಆಗ್ತಿರ್ಲಿಲ್ಲ, ಅದಕ್ಕೆ ಕಾರಣ ನೀವೇನೆ. ಆದರೆ ಈ ಒಂದು ಲಡ್ಡು ತಿನ್ನೋ ಖುಷಿ ನಿಮಗಿಲ್ಲ ಅಂದಮೇಲೆ ಇದೇನೇ ಇದ್ರೂ ನನ್ನ ಜೊತೆ ಯಾರಿದಾರೋ ಅವ್ರಿಗೆ ಸೇರ್ಬೇಕಾಗಿರೋದು. ಇವತ್ತು ನಾನು ಇದನ್ನೆಲ್ಲ ಮಾಡಿದ್ದೀನಿ, ನನ್ನ ಸಾಧನೆ ಮಾಡಿದ್ದೀನಿ ಅಂತಂದರೆ ಅದಕ್ಕೆಲ್ಲ ಕಾರಣ ನನ್ನ ಅತ್ತೆ ಮಾವ. ಇದೇನೇ ಇದ್ರೂ ಫಸ್ಟ್ ಅವ್ರಿಗೆ ಸಲ್ಲಬೇಕು ಅಂತ ಹೋಗಿ ಅವರಿಗೆ ಲಡ್ಡುನ ತಿನ್ನಿಸ್ತಾರೆ. ಈ ಕಡೆ ಮಗಳಿಗೂ ಕೂಡ ಅವರು ಕೂಡ ಲಡ್ಡು ತಿನ್ನಿಸಿ ಎಲ್ಲರೂ ಕೂಡ ಖುಷಿ ಪಡ್ತಿದ್ರೆ. ತನ್ವಿ ಅಂತ ಅನ್ಕೊಂಡಿದ್ದೆ, ಈ ಕಡೆ ತನ್ವಿ ರಿಸಲ್ಟ್ಸ್ ಏನಾಯಿತು, ರಿಸಲ್ಟ್ ನೋಡೋಕೆ ಹೋಗಿದ್ಲು ತನ್ವಿ ಅಂತ ಅನ್ಕೊಂಡಿದ್ದೆ, ಬಾ ಹೋಗೋಣ ಅಂತ ಹೇಳಿ ಎಲ್ಲರೂ ಕೂಡ ತನ್ವಿ ಹತ್ರ ಹೋಗ್ತಿದ್ದಾಳೆ. ಆದರೆ ಅಲ್ಲಿ ತನ್ವಿ ಮಾತ್ರ ಫೋನಲ್ಲಿ ಏನು ಏನು ಹೇಳ್ತಿದ್ಯಾ, ಈ ರೀತಿ ಆಗೋದಕ್ಕೆ ಸಾಧ್ಯವೇ ಇಲ್ಲ, ಏನು ಇದಾಯ್ತಾ ಅಂತ ಹೇಳಿ ಶಾಕ್ ಆಗಿ ತನ್ವಿ ಆಶ್ಚರ್ಯವಾಗಿ ಮಾತಾಡ್ತಿದ್ರೆ ಈ ಕಡೆ ಎಲ್ಲರೂ ಕೂಡ ಕೇಳಿಸ್ಕೋತಾರೆ. ಏನಾಯ್ತು ತನ್ವಿ ಏನು ಅಂತ ಕೇಳ್ತಿದ್ರೆ ಈ ಕಡೆ ತಾಂಡವ್ ತಂದೆ ಅಸಂಪ್ಷನಲ್ಲಿ ಮಾತನಾಡೋಕೆ ಶುರು ಮಾಡ್ಕೋತಾರೆ. ಇನ್ನೇನಾಗಿರುತ್ತೆ, ಅವಳು ನನ್ನ ಜೊತೆ ಇದ್ದಾಗ ಜಸ್ಟ್ ಪಾಸ್ ಆದರೂ ಆಗ್ತಿದ್ದು, ಆದರೆ ಇವತ್ತು ಅಮ್ಮನ ಸಹವಾಸ ಮಾಡಿ ಫೀಲ್ ಕೂಡ ಆಗಿರ್ತಾಳೆ. ಫೀಲ್ ಆಗಲಿ ಆವಾಗ ಎಲ್ಲನೂ ಕೂಡ ಮಾಡ್ತೀನಿ, ಅದಕ್ಕೆಲ್ಲ ಕಾರಣ ಈ ಭಾಗ್ಯನೇ. ಈ ಭಾಗ್ಯ ನಿನ್ನಿಂದಾಗಿ ನೀನು ಸ್ಕೂಲ್ಗೆ ಹೋಗಿದ್ರಿಂದಾಗಿ ಇವತ್ತು ನನ್ನ ಮಗಳು ರಿಸಲ್ಟ್ ಫೇಲ್ ಆಗ್ತದೆ, ಅವಳ ಭವಿಷ್ಯ ಹಾಳಾಗ್ತದೆ, ಇದಕ್ಕೆಲ್ಲ ಕಾರಣ ನೀನೇನೆ. ನೀನೇ ಅವತ್ತು ಹಾರ್ಟಿಗೆ ಟೆನ್ಷನ್ ಅದು ಇದು ಅಂತ ಅವಳಿಗೆ ಟೆನ್ಷನ್ ಕೊಟ್ಟು ಎಕ್ಸಾಮಲ್ಲಿ ಸರಿಯಾಗಿ ಬರದೆ ಈಗ ಅವಳು ಫೇಲ್ ಆಗಿದ್ದಾಳೆ ಅಂತ ಅನ್ಕೋತಿದ್ದಾರೆ ತಾಂಡವ್. ಜೊತೆಗೆ ಎಷ್ಟೆಲ್ಲ ಮೆರೀತಿದ್ದೆ, ನನಗೆ ಅವಮಾನ ಮಾಡ್ತೀಯ ಅಲ್ವಾ ತನ್ವಿ, ನೋಡ್ತಾರೆ ಇವಾಗ ನಿನ್ನ ರಿಸಲ್ಟ್ ಏನಾಗುತ್ತೆ, ಖಂಡಿತ ನೀನು ಫೇಲ್ ಆಗಿರ್ತೀಯ, ಅದಕ್ಕೆ ಭಾಗ್ಯನೇ ಕಾರಣ ಆಗಿರ್ತಾಳೆ, ಮೆರೀತಿದ್ದೆ ಅಲ್ವಾ, ನೋಡ್ತಾ ಇರು ಇವಾಗ ನಾನು ಹೇಗೆ ನಿನ್ನನ್ನು ತರಾಟೆಗೆ ತಗೋತೀನಿ ಅಂತ. ಏನಾದರೂ ನನ್ನ ಮಗಳು ಫೇಲ್ ಆಗಿದ್ರೆ ಅದು ಈ ಭಾಗ್ಯ ಮಾಡಿದ ಸಾಧ್ಯ ಅವಳ ಮೇಲೆ ಪ್ರಭಾವ ಬೀರಿದ್ರೆ ಖಂಡಿತ ನಾನಂತೂ ಸುಮ್ಮನೆ ಬಿಡೋದಿಲ್ಲ, ಅದರಿಂದಾಗಿ ಪರಿಣಾಮದಿಂದ ನನ್ನ ಮಗಳು ರಿಸಲ್ಟ್ಸ್ ಫೇಲ್ ಆಗಿದ್ರೆ ಅಂತ ತಾಂಡವ್ ಹೇಳ್ತಾ ಇದ್ರೆ, ಏನಾಯಿತು ತನ್ವಿ ಹೇಳು ಅಂತ ಹೇಳ್ತಿದ್ರೆ, ಅದು ಅಮ್ಮ ಅಂತ ಹೇಳ್ತಿದ್ರೆ, ಅಳಬೇಡ ತನ್ವಿ, ನನಗೆ ಅರ್ಥ ಆಗುತ್ತೆ, ನೀನು ಎಂದೂ ಕೂಡ ಫೇಲ್ ಆಗೋಕ್ಕೆ ಸಾಧ್ಯ ಇಲ್ಲ, ನೀನು ತುಂಬ ಚೆನ್ನಾಗಿ ಓದಿದ್ಯಾ ಮಗಳೇ, ಒಳ್ಳೆ ಮಾರ್ಕ್ಸೇ ತೆಗ್ದಿರ್ತೀಯ ನನಗೆ ಗೊತ್ತು ಅಂತ ಹೇಳಿ ಅಮ್ಮ ಮಗಳ ಮೇಲೆ ನಂಬಿಕೆ ಇಡ್ತಿದ್ದಾರೆ. ಅಮ್ಮ ಅಮ್ಮ ಅಂತ ಹೇಳ್ತಿದ್ರು ಕೂಡ ಈ ಕಡೆ ತಾಂಡವ್ ಮಾತುಗಳು ಜಾಸ್ತಿ ಆಗ್ತದೆ. ತಕ್ಷಣ ಈ ಕಡೆ ಕುಸುಮರು ಅವ್ನು ಮಾತಾಡ್ತಾನೆ ಇದ್ದಾನೆ, ನೀನು ಏನಾದರೂ ಉತ್ತರ ಕೊಡು ತನ್ವಿ, ಏನಾಯಿತು ರಿಸಲ್ಟ್ಸ್ ಅಂತ ಹೇಳು ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ತನ್ವಿ ಮತ್ತೆ ಮಾತಾಡೋಕೆ ಹೋದರೆ ತಾಂಡವ್ ಫೇಲ್ ಆಗಿರ್ತಾಳೆ, ಇನ್ನೇನಾಗಿರ್ತಾಳೆ, ಅದಕ್ಕೆಲ್ಲ ಕಾರಣ ನಿಮ್ಮ ಸೊಸೆ ಭಾಗ್ಯನೇ ಅಂತ ಹೇಳಿದ ತಕ್ಷಣ ಈ ಕಡೆ ಹಾಲ್ ಟಿಕೆಟ್ ನಂಬರ್ ಕೊಡು, ನಾನೇ ನೋಡ್ತೀನಿ ಅಂತ ಹೇಳ್ತಿದ್ರೆ ನಂಗೆ ಮಾತಾಡೋಕೆ ಬಿಡ್ತಿಲ್ಲ ಅಲ್ವಾ ನೀವು, ಸರಿ ತಗೊಳ್ಳಿ ಹಾಲ್ ಟಿಕೆಟ್ ನಂಬರ್ ಅಂತ ಹೇಳಿ ಹಾಲ್ ಟಿಕೆಟ್ ನಂಬರ್ನ ಕೊಟ್ಬಿಡ್ತಾಳೆ ತನ್ವಿ. ಹಾಲ್ ಟಿಕೆಟ್ ನಂಬರ್ನ ಹೊಡಿತಿದ್ದಾಗ ಈ ಕಡೆ ಮಗಳು ಫೇಲ್ ಆಗಿರ್ತಾಳೆ. ಸರಿಯಾಗಿ ಈ ಕಡೆ ಅವಮಾನ ಮಾಡ್ಬೋದು, ಮೆರೀತಿದ್ದೆ ಅಲ್ವಾ, ಸಾಧನೆ ಮಾಡಿದೆ ಮಾಡಿದೆ ಅಂತ ಭಾಗ್ಯ ಈಗಿದೆ ನಿನಗೆ ಅಂತ ಅನ್ಕೊಂಡೆ ತನ್ವಿ ರಿಸಲ್ಟ್ಸ್ ನೋಡ್ತಿದ್ದಾರೆ. ತನ್ನ ಒಂದು ಹೊಟ್ಟೆ ಕಿಚ್ಚು ಬುದ್ಧಿಗೆ ತನ್ನ ಮಗಳ ರಿಸಲ್ಟ್ಸ್ ಕೂಡ ಫೇಲ್ ಆಗಲಿ ಅಂತಾನೆ ಬಯಸ್ತಿದ್ದಾರೆ. ಈ ಕಡೆ ತಾಂಡವ್ ಆದ್ರೆ ತಾಂಡವ್ಗೆ ಬಿಗ್ ಶಾಕ್ ಆಗಿದೆ. ಈ ಕಡೆ ತಾಂಡವ್ ರಿಸಲ್ಟ್ಸ್ ನೋಡ್ತಿದ್ದಾಗೆ ಶಾಕ್ ಆಗ್ತಿದ್ದಾರೆ. ಈ ಕಡೆ ಏನು ಶಾಕ್ ಆಗ್ತದೆ, ಇದು ನಿಜವಾಗ್ಲೂ ನಿಂದೆನಾ ತನ್ವಿ, ಇಂಥ ಮಾರ್ಕ್ಸ್ ತೊಗೊಂಡಿದ್ಯಾ ಅಂತ ತಾಂಡವ್ ಹೇಳ್ತಿದ್ದಾಗೆ ಏನು ಮಾಡಿದೆ, ಪಾಸ್ ಕೂಡ ಆಗಕ್ಕಾಗ್ಲಿಲ್ವಾ, ಫೇಲ್ ಆಗ್ಬಿಟ್ಯಾ ನೀನು, ಯಾಕೆ ಈ ರೀತಿ ಮಾಡಿದೆ ಅಂತ ಕುಸುಮವ್ರು ಕೂಡ ರೇಗ್ತಿದ್ದಾರೆ, ಶಾಕ್ ಆಗ್ತಿದ್ದಾರೆ. ಈ ಕಡೆ ತನ್ವಿ ಕಣ್ಣೀರು ಹಾಕ್ತಿದ್ರೆ, ಇಲ್ಲ ಮಗಳ ನಂಗೆ ಅರ್ಥ ಆಗುತ್ತೆ, ಖಂಡಿತ ನೀನು ಫೇಲ್ ಆಗೋಕ್ಕೆ ಸಾಧ್ಯ ಇಲ್ಲ ಅಂತ ಭಾಗ್ಯ ಅವರು ಅಳ್ ಕಣ್ಣೀರು ಹಾಕೊಂಡು ಸಮಾಧಾನ ಮಾಡ್ತಿದ್ರೆ, ಈ ಕಡೆ ಅಮ್ಮ ನಾನು ಫಸ್ಟ್ ಕ್ಲಾಸ್ ಎಲ್ಲ ಡಿಸ್ಟಿಂಕ್ಷನ್ ಎಲ್ಲ ನಾನೇ ಕ್ಲಾಸ್ಗೆ TOPPER ಅಜ್ಜಿ ಅಂತ ಹೇಳ್ಬಿಡ್ತಾಳೆ ಈ ಕಡೆ ತನ್ವಿ. ಅದನ್ನು ಕೇಳಿಸ್ಕೊಂಡಿದ್ದೆ ಎಲ್ರಿಗೂ ಕೂಡ ತುಂಬ ಖುಷಿ ಆಗ್ತದೆ, ಕುಣಿದು ಕುಪ್ಪಳಿಸ್ತಿದ್ದಾರೆ. ಈ ಕಡೆ ತನ್ವಿ ಅಂತೂ ಅಮ್ಮನ ಅಪ್ಕೊಂಡು ಹಗ್ ಮಾಡ್ತಾ ಇದ್ರೆ, ಈ ಕಡೆ ತನ್ವಿ ಇದು ನಿಜವಾಗ್ಲೂ ನಿನ್ನ ಮಾರ್ಕ್ಸಾ, ಎಲ್ಲದರಲ್ಲೂ ನೈಂಟಿ ಸಿಕ್ಸ್ ಪರ್ಸೆಂಟ್ ತೊಗೊಂಡಿದ್ಯಾ, ಎಲ್ಲದರಲ್ಲೂ ಹಂಡ್ರೆಡ್ ನೈಂಟಿ ಸಿಕ್ಸೇ ತೊಗೊಂಡಿದ್ಯಲ್ಲ ಅಂತ ಹೇಳಿದ ತಕ್ಷಣ ಹೌದು ಅದು ನಂದೇ ಮಾರ್ಕ್ಸ್, ನಾನೇ ತೆಗ್ದಿರೋದು ಅಂತ ತನ್ವಿ ಹೇಳ್ತಿದ್ದಾಳೆ. ಈ ಕಡೆ ಎಲ್ರಿಗೂ ಕೂಡ ಫುಲ್ ಖುಷಿ ಆಗ್ತದೆ. ಈ ಕಡೆ ಧರ್ಮ ಅಂಕಲ್ ಅಂತೂ ನೋಡ್ತೀಯಾ ತಾಂಡವ್, ತನ್ವಿ ರಿಸಲ್ಟ್ಸ್ ಏನೇ ಆದರೂ ಅದಕ್ಕೆ ಭಾಗ್ಯ ಕಾರಣ ಅಂದ್ಯಲ್ಲ, ಇವತ್ತು ತನ್ವಿ ಕ್ಲಾಸ್ಗೆ TOPPER ಆಗಿದ್ದಾಳೆ, ಅದಕ್ಕೂ ಕೂಡ ಭಾಗ್ಯನೇ ಕಾರಣ ಅಲ್ವಾ ಅಂತ ಹೇಳ್ತಿದ್ದಾರೆ. ಮಕ್ಕಳಿಗೆ ಲಡ್ಡು ತಿನ್ನುವ ಅಂತ ಹೇಳಿ ಸ್ವೀಟ್ ತಿನ್ನಿಸ್ತಿದ್ದಾರೆ. ಅಮ್ಮ ನೀನು ತಿನ್ನುವ ಅಂತ ಅಮ್ಮಂಗೂ ಸ್ವೀಟ್ ತಿನ್ನಿಸ್ತಿದ್ದಾಳೆ ತನ್ವಿ. ತನ್ವಿಗಂತೂ ಫುಲ್ ಖುಷಿ ಆಗಿದೆ. ತಮ್ಮ ಅಂತೂ ನೀನು ಪಾಸ್ ಆಗೋದೇ ಕಷ್ಟ ಆಯಿತು, ಅಂಥದ್ರಲ್ಲಿ ಕ್ಲಾಸಿಗೆ TOPPER ಆಗಿದೆಯಾ ಅಂತಿದ್ರೆ ಹೊಡಿತೀನಿ ನೋಡು ನಿನ್ನ, ನಾನಾಗ ಓದ್ತಿರ್ಲಿಲ್ಲ, ಈಗ ಚೆನ್ನಾಗಿ ಓದಿದೆ ಅದಕ್ಕೆ ತೊಗೊಂಡಿದ್ದೀನಿ ಅಂತ ತನ್ವಿ ಹೇಳ್ತಿದ್ದಾಳೆ. ಎಲ್ಲರೂ ಕೂಡ ಫುಲ್ ಖುಷಿ ಪಡ್ತಿದ್ದಾರೆ. ಅಮ್ಮಂಗಿಂತ ಮಗಳೇ ಜಾಸ್ತಿ ಮಾರ್ಕ್ಸ್ ತೆಗೆದು ಪಾಸ್ ಆಗಿಬಿಟ್ಟೆ, ನೀನೇ ಗೆದ್ಬಿಟ್ಟೆ ಅಂತ ಕುಸುಮವ್ರು ಕೂಡ ಹೇಳ್ತಿದ್ದಾರೆ. ಅಮ್ಮ ಮಗಳು ಇಬ್ರು ಕೂಡ ಪಾಸ್ ಆದ್ರಿ ಅಂತ ಖುಷಿ ವ್ಯಕ್ತಪಡಿಸ್ತಾ ಇದ್ರೆ ಈ ಕಡೆ ಉರ್ಕೋತಾ ಇದ್ದಾರೆ ತಾಂಡವ್. ಬಾ ತನ್ವಿ ದೇವ್ರಿಗೆ ದೀಪ ಹಚ್ಚಿ thanks ಹೇಳೋಣ ಅಂತ ಅಮ್ಮ ಮಗಳನ್ನ ಕರ್ಕೊಂಡು ಹೋಗ್ತಾರೆ. ನಂತರ ಎಲ್ಲರೂ ಕೂಡ ಹೋಗ್ತಿದ್ದಾಗೆ ಈ ಕಡೆ ಸುನಂದ್ ಅವ್ರಿಗೆ ಇನ್ನೇನೇ ಇದ್ರೂ ಕೂಡ ನಿಮ್ಮ ಮಗಳ ಸಂಸಾರ ನಿಮ್ಮ ಕೈಲೇ ಇರೋದು, ಸಾಧನೆನ ಸಂಸಾರ ಉಳಿಸ್ಕೊಡೋದ ಅಂತ ಹೇಳಿ ತಾಂಡವಲ್ಲಿಂದ ಹೊರಡ್ತಾರೆ. ನಂತರ ಈ ಕಡೆ ತನ್ವಿ ಮತ್ತೆ ಭಾಗ್ಯ ಇಬ್ರು ಕೂಡ ದೇವ್ರ ಮುಂದೆ ಕೂತಿದ್ರೆ ಈ ಕಡೆ ಕುಸುಮ ಆಂಟಿ ಬಂದಿದ್ದೆ ಇಬ್ರು ಕೂಡ ಸೇರ್ಕೊಂಡು ದೇವ್ರಿಗೆ ದೀಪ ಹಚ್ಚಿ ಅಂತ ಹೇಳ್ತಾರೆ. ನಂತರ ಇಬ್ರು ಕೂಡ ಸೇರ್ಕೊಂಡು ದೇವ್ರಿಗೆ ದೀಪ ಹಚ್ಚುತ್ತಿದ್ರೆ ತಾಂಡವ್ ಮತ್ತೆ ಸುನಂದ್ ಅವ್ರು ಕೂಡ ಬರ್ತಾರೆ. ನಂತರ ಧರ್ಮ ಅಂಕಲ್, ನನ್ನ ಮಗಂಗೆ ದೇವ್ರೆ ಒಳ್ಳೆ ಬುದ್ಧಿ ಕೊಡಪ್ಪ, ದೇವ್ರ ಮುಂದೆನಾರು ನಿಂತಾಗಾದ್ರೂ ಒಳ್ಳೆ ಆಲೋಚನೆ ಕೊಡು ಅಂತ ಕೇಳ್ಕೊಂಡ ತಕ್ಷಣ ತಾಂಡವ್ಗೆ ಸಿಟ್ಟು ಬಂದ್ಬಿಡತ್ತ. ತಕ್ಷಣ ಈ ಕಡೆ ಸುನಂದ್ ಅವ್ರಿಗೆ ನಿಮ್ಮ ಮಗಳ ಕತೆ ಮುಗೀತು, ಇನ್ನೂ ಅವಳನ್ನಂತೂ ಸಾಧ್ಯನೇ ಇಲ್ಲ ಅಂತ ಹೇಳಿ ಹೊರಟೋಗ್ಬಿಡ್ತಾನೆ. ಈ ಕಡೆ ಸುನಂದ್ ಅವ್ರಿಗಂತೂ ಟೆನ್ಷನ್ ಶುರುವಾಗಿದೆ. ಏನಪ್ಪ ದೇವ್ರ, ನನ್ನ ಮಗಳನ್ನ ಸಾಧನೆ ಮಾಡಿದೆ, ಆದರೆ ಸಂಸಾರ ಅನ್ನೋದು ಅವಳಿಂದ ಕಸ್ಕೋತಿದ್ಯಲ್ಲ ಅಂತ ಬೇಡ್ಕೋತಾ ಇದ್ರೆ ಈ ಕಡೆ ಗುಂಡಣ್ಣ ಅಂತೂ ಅಮ್ಮ ಲಡ್ಡು ತಿನ್ಸಿ ಸ್ವೀಟ್ ಮುಗಿಸ್ಬಿಡ್ತಾಳೆ ಅಂತ ಅನ್ನಿಸ್ತಿದೆ, ಏನೂ ಮಾಡಲ್ವೇನೋ ಅಂತ ತಿಂಡಿ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ರೆ ಈ ಕಡೆ ಭಾಗ್ಯ, ದೇವ್ರೆ ಯಾವತ್ತೂ ನೀನು ನನ್ನ ಕೈ ಬಿಟ್ಟಿಲ್ಲ, ಇವತ್ತು ನನ್ನ ನನ್ನ ಮಗಳ ರಿಸಲ್ಟ್ಸ್ನ ಒಳ್ಳೆ ರೀತಿ ತೆಗ್ಸಿದ್ಯಾ, ನನ್ನ ಮಗಳು ಒಳ್ಳೆ ಮಾರ್ಕ್ಸ್ ತೆಗೆದು ಪಾಸ್ ಆಗುವಂಗೆ ಮಾಡಿದ್ಯಾ, ನನಗೂ ಕೂಡ ಬೇಕಾಗಿದ್ದದ್ದು ನನ್ನ ಮಗಳು ಒಳ್ಳೆ ಮಾರ್ಕ್ಸ್ ತೆಗೆದು ಪಾಸ್ ಆಗೋದೆ ಅಂತ ಹೇಳಿ ಇನ್ನು ಮುಂದೆ ಉಳಿದಿರೋದು ನಾವೆಲ್ಲ ಕೂಡ ಒಟ್ಟಿಗೆ ಮಾಡೋದು, ಅದನ್ನು ಕೂಡ ಮಾಡಿಬಿಡು ದೇವ್ರೆ ಅಂತ ಹೇಳಿ ಕೇಳ್ಕೊತಿದ್ದಾರೆ. ನಂತರ ಗುಂಡಣ್ಣ, ಏನು ಅಡುಗೆ ಮನೆ ಕಡೆ ನೋಡ್ತಿದ್ಯಾ, ಅಮ್ಮ ಲಡ್ಡು ಕೊಟ್ಟೆ ಮುಗಿಸ್ಬಿಡ್ತಾಳೆ ಅಂತ ಅನ್ಕೊಂಡ್ಯಾ, ಇಲ್ಲ ನಿನ್ನ ಫೇವ್ರೆಟ್ ಕ್ಯಾರೆಟ್ ಹಲ್ವಾ ಮಾಡ್ಕೊಡ್ತೀನಿ ಅಂತ ಹೇಳಿದ ತಕ್ಷಣ ಗುಂಡಣ್ಣ ಫುಲ್ ಖುಷಿ ಆಗ್ಬಿಡ್ತಾನೆ. ನಂತರ ಆ ಕಡೆ ಪೂಜಾಗೆ ಕಾಲ್ ಬರುತ್ತೆ. ಭಾಗ್ಯ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದೆ, ಯಾಕಕ್ಕ ಟೆನ್ಷನ್, ನನ್ನಿಂದ ತುಂಬ ತಪ್ಪಾಗಿದೆ, ನಾನು ಈ ಟ್ರಿಪ್ಪಿಗೆ ಬಂದು ತಪ್ಪು ಮಾಡಿದೆ ಅಂತ ಅನ್ನಿಸ್ತದೆ, ನಿನ್ನ ಜೊತೆ ನಾನು ಕೂಡ ಇರಬೇಕಿತ್ತು, ನೀನು ಟೆನ್ಷನಲ್ಲಿ ಇರಬೇಕಿದ್ರೆ ನಾನಿಲ್ಲಿ ನೆಮ್ಮದಿ ಅಂತ ಹುಡ್ಕೊಂಡು ಬಂದ್ಬಿಟ್ಟೆ ಅಂದಾಗ ಅವ್ರವ್ರ ಮನಸ್ಸು ನೆಮ್ಮದಿ ಅವ್ರಿಗೆ ಮುಖ್ಯ ಆಗುತ್ತಲ್ವ, ನನ್ನ ಟೆನ್ಷನ್ ಏನಿಲ್ಲ, ರಿಸಲ್ಟ್ಸ್ ಬಂತು ಅಂತ ಹೇಳಿದ ತಕ್ಷಣ ಏನಾಯ್ತಕ್ಕ ನಂಗೆ ತುಂಬ ಎಕ್ಸೈಟ್ ಆಗ್ತದೆ, ರಿಸಲ್ಟ್ಸ್ ಏನಾಯಿತು ಅಂತ ಕೇಳ್ತಿದ್ರೆ ನಾನು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆದೆ, ನಮ್ಮ ತನ್ವಿ ಕ್ಲಾಸ್ಗೆ TOPPER ಅಂದ ತಕ್ಷಣ ನಂಗೆ ತುಂಬ ಖುಷಿ ಆಗ್ತದೆ, ಕಂಗ್ರ್ಯಾಚುಲೇಷನ್ ತನ್ವಿಗೂ ಕಂಗ್ರ್ಯಾಸ್ ಹೇಳ್ಬಿಡು ಅಕ್ಕ, ಎಷ್ಟು ಖುಷಿ ಆಗ್ತದೆ ಅಂದರೆ ಭಾವ ಉರ್ಕೊಂಡಿರ್ತಾರಲ್ವ, ನಾನಲ್ಲಿ ಇರಬೇಕಿತ್ತು, ಅವರು ಉರ್ಕೊಂಡಿರೋ ಮುಖ ನೋಡಬೇಕಿತ್ತು ಅಂತಿದ್ದಾಗ ಆ ರೀತಿ ಎಲ್ಲ ಮಾತಾಡಬಾರ್ದು ಪೂಜಾ ಅಂತ ಭಾಗ್ಯ ಹೇಳಿದ ತಕ್ಷಣ ಬಾಯಿ ತಪ್ಪು ಬಂದ್ಬಿಡ್ತು ಅಕ್ಕ, ಆದರೂ ಕೂಡ ಒಳ್ಳೆ ಮಾರ್ಕ್ಸ್ ತೆಗೆದು ಪಾಸ್ ಆಗಿದ್ದೆ, ಅದು ತುಂಬಾ ಖುಷಿ ಆಗ್ತದೆ. ಬೆಳಗ್ಗೆಯಿಂದ ಮೂಡ್ ಆಫ್ ಆಗಿತ್ತು, ಈಗ ಸ್ವಲ್ಪ ಮೂಡ್ ಆಫ್ ಆಗಿದ್ದು ಸರಿ ಹೋಗ್ತದೆ ಅಂತ ಅನ್ನಿಸ್ತದೆ. ಕಂಗ್ರ್ಯಾಚುಲೇಷನ್ ಅಂತ ತುಂಬ ತುಂಬ ಅಂದರೆ ತುಂಬ ಖುಷಿ ಪಡ್ತಿದ್ದಾಳೆ ಪೂಜಾ. ನಂತರ ಈ ಕಡೆ ತಾಂಡವಂತೂ ಹೇಳುತ್ತಿರೋದು, ಏನಪ್ಪ ಇದು, ಏನು ಮಾಡೋದು ನಾನು, ಈ ಭಾಗ್ಯ ಹತ್ತನೇ ಕ್ಲಾಸಲ್ಲಿ ಫಸ್ಟ್ ಕ್ಲಾಸ್ ತೊಗೊಂಡು ಪಾಸ್ ಆದ್ಲು, ಪಾಸೇ ಆಗಲ್ಲ, ಫೇಲ್ ಆಗ್ತಾಳೆ, ಅಮ್ಮನ ಹತ್ರ ಗುಮ್ಮಿಸ್ಕೋತಾಳೆ ಅಂತ ಅಂದ್ಕೊಂಡಿದ್ದೆ, ಏನು ಮಾಡಲಿ ನಾನು ಅಂತ ಯೋಚನೆ ಮಾಡ್ತಿದ್ರೆ ಆ ಕಡೆ ಸುನಂದವರು, ನೋಡು ಭಾಗ್ಯ, ನಿನ್ನ ಸಂಸಾರನ ಮರಿಬೇಡ, ಸಾಧನೆ ಮಾಡಿರೋ ಬೀಗೆ ಸಾಧನೆ ಮಾಡಿರೋದ್ರಲ್ಲಿ ಬೀಗ್ತಾ ಸಂಸಾರನ ಮರಿಬೇಡ, ನಿಮ್ಮ ಅತ್ತೆ ಮಾತನ್ನ ಕೇಳಬೇಡ, ಸಂಸಾರನ ಉಳಿಸ್ಕೊ ಅಂತಿದ್ರೆ ಇವತ್ತು ನಾನು ಏನೇ ಮಾಡಿದ್ರು ಅದಕ್ಕೆಲ್ಲ ಕಾರಣ ನಮ್ಮ ಅತ್ತೆನ, ನಮ್ಮ ಅತ್ತೆ ಏನು ಹೇಳ್ತಾರೋ ಅದನ್ನೇ ನಾನು ಮಾಡ್ತೀನಿ ಅಂತ ಹೇಳಿ ಭಾಗ್ಯ ಹೋಗ್ಬಿಡ್ತಾರೆ. ಈ ಕಡೆ ದೇವ್ರೆ ಏನು ಮಾಡೋದಪ್ಪ, ನನ್ನ ಸಂ ನನ್ನ ಮಗಳ ಸಂಸಾರ ಹಾಳಾಗ್ತಿದೆಯಲ್ಲ ಅಂತ ಸುನಂದವರು ದೇವ್ರ ಹತ್ರ ಕೇಳ್ಕೊತಾ ಇದ್ರೆ ಈ ಕಡೆ ತಾಂಡವ್ ಒಂದು ಕಡೆ ಈ ಭಾಗ್ಯ ಮಾಡಿರೋ ಸಾಧನೆ, ಇನ್ನೊಂದು ಕಡೆ ಆ ಇನ್ವಿಟೇಷನ್ ಕಾರ್ಡ್, ಆ ಶ್ರೇಷ್ಠ ಮಾಡಿರೋ ಅವಾಂತರ, ಏನಪ್ಪ ಮಾಡಲಿ, ಆ ಇನ್ವಿಟೇಷನ್ ಕಾರ್ಡ್ ಹೇಗೆ ತಗೊಳ್ಳಿ ಅಂತ ತಾಂಡವ್ ಮತ್ತೆ ಯೋಚನೆ ಮಾಡ್ತಿದ್ದಾನೆ. ಜೊತೆಗೆ ಭಾಗ್ಯ ಖಂಡಿತ ನಿನಗೆ ಸುಮ್ಮನೆ ಅಂತೂ ಬಿಡಲ್ಲ, ಬಿಡಲ್ಲ ನಾನು, ಇನ್ನಂತೂ ನಿನಗೆ ಉಳುಗಾಲ ಇಲ್ಲ ನೋಡು ಏನು ಮಾಡ್ತೀನಿ ಅಂತ ಕೂಡ ತಾಂಡವ್ ಹೇಳ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.